ಮೂವಿ ಹೆಸರು Mr. Bachchan ಅಂತ ಕೇಳೋಕೆ ಹಿಂದಿ ಮೂವಿ ತರ ಇದೆ, ನೋಡಿದ್ರೆ ತೆಲುಗು ಮೂವಿ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಬ್ಯಾಂಕಿಗೆ ಹೋಗಿ ಕಿಟ್ ಬ್ಯಾಗ್ ತುಂಬಾ ದುಡ್ಡನ್ನ ಹೊತ್ಕೊಂಡ್ಬರ್ತವ್ರೆ ಬ್ಯಾಂಕ್ ನಿಂದ ಹೊರಗಡೆ. ಇದನ್ನ ಕಿತ್ಕೊಂಡು ಹೋಗ್ಲಿಕ್ಕೆ ಕಳ್ಳರು ಕಾಯ್ಕೊಂಡು ನಿಂತಿದ್ದಾರೆ. ಅಂಡ್ ದುಡ್ಡನ್ನ ಕಿತ್ಕೊಂಡು ತಮ್ಮ ಕಾರ್ನಲ್ಲಿ ಇವರಿಬ್ಬರನ್ನ ಎತ್ತಾಕೊಂಡು ಹೊರಟು ಬಿಡ್ತಾರೆ ಕಳ್ಳರು. ಈಗ ಇವರನ್ನ ರಕ್ಷಣೆ ಮಾಡ್ಲಿಕ್ಕೆ ಬರ್ತಾರೆ Mr. Bachchan. Mr. Bachchan ಅವರು ಬಜಾಜ್ ಚೇತಕ್ ಹತ್ಕೊಂಡು ಬರ್ತಾವ್ರೆ. ಬಾಯಲ್ಲಿ ಸಿಗರೇಟ್ ಇಟ್ಕೊಂಡು ಬಜಾಜ್ ಚೇತಕ್ ನ ಓಡಿಸ್ಕೊಂಡು ಬಂದ Mr. Bachchan ಅವರು ಎಲ್ಲಾ ರೌಡಿಗಳಿಗೆ ಚೆನ್ನಾಗಿ ಹೊಡೆದು ಇವರ ದುಡ್ಡನ್ನ ಕಿತ್ಕೊಂಡು ಇವರಿಗೆ ವಾಪಸ್ ಕೊಡ್ತಾರೆ. ಇವರ ಫೈಟಿಂಗ್ ಅನ್ನ ನೋಡಿ ಶ್ರೀಮಂತ ವ್ಯಕ್ತಿಗಳು ಬಹಳ ಇಂಪ್ರೆಸ್ ಆಗ್ಬಿಡ್ತಾರೆ. ಹೇಗಿದ್ರು ಮದುವೆ ವಯಸ್ಸಿಗೆ ಬಂದಿದ್ಯಾ, ನಮ್ಮನೇಲಿ ಒಬ್ಳು ಮಗಳಿದಾಳೆ, ಅವಳನ್ನ ನೋಡು ಮದುವೆ ಆಗು ಅಂತ ಕರೆದು ಬಿಡ್ತಾರೆ. ಹಿಂದು ಮುಂದೆ ನೋಡದೆ ಒಂದೇ ದಿನದಲ್ಲಿ ಹುಡುಗನ ಮದುವೆ ಆಗುವ ಅಂತ ಮನೆ ಕರೆದು ಬಿಟ್ರು. Mr. Bachchan ಕೂಡ ನಾಚ್ಕೊಂಡು ನಾಚ್ಕೊಂಡು ಹುಡುಗಿನ ನೋಡಕ್ಕೆ ಹೊರಟೇ ಬಿಟ್ರು ತನ್ನ ಪೇರೆಂಟ್ಸ್ ಗಳನ್ನ ಕರ್ಕೊಂಡು. ಪೇರೆಂಟ್ಸ್ ಅಷ್ಟೇ ಅಲ್ಲ, ಇಡೀ ತಮ್ಮ ವಂಶನೇ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಇವ್ರ ಜೊತೆ ಒಂದ್ 10-15 ಜನ ಹೋಗ್ಬಿಟ್ಟವ್ರೆ. ಹುಡುಗಿ 110 ಕೆಜಿ ಇದ್ದಾಳೆ, ಮೈ ತುಂಬಾ 150 ಕೆಜಿ ಒಡವೆ ಹಾಕೊಂಡವಳೆ. ಇದನ್ನ ನೋಡಿ ಹುಡುಗರ ಕಡೆ ಅವರು ಇಂಪ್ರೆಸ್ ಆಗ್ಬೇಕಾಯ್ತು, ಬಟ್ ಇಂಪ್ರೆಸ್ ಆಗೋದಿಲ್ಲ. ಇಷ್ಟೇನ ನಿಮ್ಮ ಹತ್ರ ಇರೋದು ಒಡವೆ, ನಮ್ಮ ಹತ್ರ ಎಷ್ಟು ಆಸ್ತಿ ಇದೆ ಗೊತ್ತಾ, ಎಷ್ಟು ಐಶ್ವರ್ಯ ಇದೆ ಗೊತ್ತಾ? ಎನಿವೆ ನಮ್ಮ ಮನೆಗೆ ಬರುವ ಹೆಣ್ಣು ಮಕ್ಕಳೆಲ್ಲ ಅವರ ತೂಕದಷ್ಟು ಒಡವೆಗಳನ್ನ ನಮ್ಮ ಮನೆಗೆ ತರಬೇಕು. ಸೊ ನಿಮ್ ಹುಡುಗಿ 110 ಕೆಜಿ ಇರೋದ್ರಿಂದ 110 ಕೆಜಿ ಒಡವೆಯನ್ನ ತಗೊಂಡು ಬನ್ನಿ ನಮ್ಮ ಮನೆಗೆ ಅಂತ ಹೇಳ್ತಾರೆ. ಶ್ರೀಮಂತ ವ್ಯಕ್ತಿಗಳ ಈಗೋ ಹರ್ಟ್ ಆಗ್ಬಿಡುತ್ತೆ. ನಮ್ಮ ಮನೇಲಿ 110 ಕೆಜಿ ಒಡವೆ ಇಲ್ವಾ, ಮಗಳಿಗೋಸ್ಕರ ಅಷ್ಟು ನಿಮ್ಗೆ ಕೊಡೋಕಾಗೋದಿಲ್ವಾ ಅಂತ ಹೇಳಿ ತುಲಾಭಾರ ಶುರು ಹಚ್ಕೊಂಡು ಒಡವೆಯನ್ನ ತೂಕಕ್ಕೆ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ 110 ಕೆಜಿ ಎಲ್ಲ ಒಡವೆ ಇರೋದಿಲ್ಲ. ಸೊ ಇವ್ರು ಡಿಸೈಡ್ ಮಾಡ್ತಾರೆ ಒಡವೆ ಬದಲಿಗೆ ಅಷ್ಟು ತೂಕದ ದುಡ್ಡನ್ನ ಹಾಕ್ತೀವಿ ಅಂತ ತೂಕ ಸರಿದೂಗಿಸುವಂತೆ ದುಡ್ಡನ್ನ ಹಾಕ್ತಾರೆ. ಯಬ್ಬ ಯಬ್ಬ ಎಷ್ಟೊಂದು ದುಡ್ಡಿದೆ ಅಂತ ನಾವೆಲ್ಲ ಅನ್ಕೊಳ್ತಿರುವಾಗ್ಲೇ Mr. Bachchan ಎದ್ ನಿಲ್ತಾರೆ. ನಾವು IT team ನಿಂದ ಬಂದಿದೀವಿ, ನಿಮ್ಮ ದುಡ್ಡನ್ನೆಲ್ಲ ರೈಡ್ ಮಾಡಿ ಸೀಸ್ ಮಾಡ್ತಿದೀವಿ ಅಂತ ಹೇಳ್ಬಿಡ್ತಾರೆ. ಅಂಡ್ ಇವ್ರ ಜೊತೆ ಬಂದಿದ್ದವರೆಲ್ಲ IT officers ಗಳೇ ಆಗಿರ್ತಾರೆ. ಬೇಸಿಕಲಿ ನಾಟಕ ಆಡ್ಕೊಂಡು ಬಂದಿರ್ತಾರೆ IT raid ಮಾಡ್ಲಿಕ್ಕೆ. ಬಟ್ ಈ ಶ್ರೀಮಂತ ವ್ಯಕ್ತಿ ಅತಿ ಇನ್ಫ್ಲೂಯೆನ್ಷಿಯಲ್ ಪರ್ಸನ್, ಬಚ್ಚನ್ ಮೇಲೆ ರೊಚ್ಚಿಗೆ ಎದ್ದು ಬಿಡ್ತಾರೆ. ನನ್ನೇ ಅರೆಸ್ಟ್ ಮಾಡೋಕ್ ಬರ್ತೀಯಾ, ನನ್ನ ಮೇಲೆ ರೈಡ್ ಮಾಡ್ತೀಯಾ ಅಂತ ಹೇಳಿ ಸೀನಿಯರ್ ಆಫೀಸರ್ ಹತ್ರ ಹೋಗಿ ಈತನ ಮೇಲೆ ಫಿಟ್ಟಿಂಗ್ ಇಟ್ಬಿಟ್ಟು ಕೆಲಸದಿಂದ ಸಸ್ಪೆಂಡ್ ಮಾಡಿಸ್ಬಿಡ್ತಾರೆ. ನಾನು ಕಾಲು ಹಿಡ್ಕೊಂಡ್ರೆ ಮಾತ್ರ ಕೆಲಸದ ಸಸ್ಪೆನ್ಷನ್ ಅನ್ನು ರಿವೋಕ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಇದನ್ನ ಕೇಳಿ ರೊಚ್ಚಿಗೆದ್ದ ಬಚ್ಚನ್ ಚಪಲಿಯಿಂದ ಹೊಡೆದು ಬಿಡ್ತಾರೆ ಶ್ರೀಮಂತ ವ್ಯಕ್ತಿಗೆ. ಅಂಡ್ ಬಚ್ಚನ್ರನ್ನ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಲಾಗುತ್ತೆ. ನಂತರ ನಮ್ಗೆ ಗೊತ್ತಾಗುತ್ತೆ ಇವರಪ್ಪ ಸಿಕ್ಕಾಪಟ್ಟೆ ಬಚ್ಚನ್ನ ಹುಚ್ಚು ಫ್ಯಾನು, ಈ ಕಾರಣದಿಂದ ಮಗನಿಗೆ Mr. Bachchan ಅಂತ ಹೆಸರಿಟ್ಟು ಬಿಟ್ರು ಅಂತ. ಈಗ ಬಚ್ಚನ್ ಅವರು ತಮ್ಮ ತವರು ಮನೆಗೆ ವಾಪಸ್ ಬಂದಿದ್ದಾರೆ. ಅಲ್ಲೇ ತಮ್ಮ ಸ್ನೇಹಿತರೊಟ್ಟಿಗೆ ಆರ್ಕೆಸ್ಟ್ರಾ ಹಾಡ್ಕೊಂಡು ದುಡ್ಡು ಮಾಡೋಣ ಅಂತ ನಿರ್ಧಾರ ಮಾಡಿದ್ದಾರೆ. ಇನ್ನು ಈ ಊರಿನಲ್ಲಿ ಪಂಕಜ್ ಅನ್ನುವ ಒಂದು ಮಾರ್ವಾಡಿ ಫ್ಯಾಮಿಲಿ ಇರುತ್ತೆ. ಇವರಿಗೆ ದೇವಸ್ಥಾನದಲ್ಲಿ ಹೋಗಿ ದೇವರ ನಾಮಗಳಿರುವ ಹಾಡನ್ನ ಕೊಡುವ ಒಂದು ಪ್ರಾಕ್ಟೀಸ್ ಇರುತ್ತೆ. ಯಾವಾಗ್ಲೂ ಇದೇ ಕೆಲಸವನ್ನ ಮಾಡ್ತಿರ್ತಾರೆ. ಇವ್ರ ಮಗಳು ಜಿಕ್ಕಿ ಆಬ್ವಿಯಸ್ಲಿ ಮೂವಿಯ ಹೀರೋಯಿನ್. ಇವ್ರು ಕೂಡ ದೇವಸ್ಥಾನಕ್ಕೆ ಬರ್ತಾವ್ರೆ ಸೈಕಲ್ ಓಡಿಸ್ಕೊಂಡು. ಬಟ್ ಸೈಕಲ್ ನ ಚಕ್ರಕ್ಕೆ ಇವರ ವೇಲ್ ಸಿಕ್ಕಾಕೊಂಡ್ಬಿಡುತ್ತೆ. ರೆಸ್ಕ್ಯೂ ಮಾಡೋಕ್ ಬರ್ತಾರೆ Mr. Bachchan. ಅದೇ ಫಸ್ಟ್ ಟೈಮ್ ಒಬ್ರನ್ನೊಬ್ರು ನೋಡ್ತಾರೆ. ಬಚ್ಚನ್ಗೆ ಈ ಹುಡುಗಿ ನೋಡಿದ ತಕ್ಷಣ ಲವ್ ಆಗ್ಬಿಡುತ್ತೆ. ಈ ಹುಡುಗಿ ಹೆಸರು ಜಿಕ್ಕಿ ಅಂತ. ಲವ್ ಆಗಿದ ತಕ್ಷಣ ಹುಡುಗಿ ಹಿಂದೆ ಮುಂದೆನೆ ತಿರ್ಗೋಕ್ ಶುರು ಮಾಡ್ತಾರೆ ಬಚ್ಚನ್. ಬಟ್ ಹುಡುಗಿಗೆ ಇಷ್ಟ ಇಲ್ಲ, ಊರ್ಕೊಂತಾಳೆ, ಹಿಂದೆ ಹಿಂದೆ ಬರಬೇಡ ಅಂತ ಹೇಳ್ತಿದ್ದಾಳೆ. ಇದೇ ಗ್ಯಾಪ್ ನಲ್ಲಿ ಆ ಹುಡುಗಿ ಜೊತೆ ಡುಯೆಟ್ ಹಾಡೋ ಕನ್ಸ್ನೆಲ್ಲ ಕಾಣ್ಬಿಡ್ತಾರೆ Mr. Bachchan. ನೆಕ್ಸ್ಟ್ ನಮ್ಗೆ ಮುತ್ಯಂ ಜಗ್ಗಯ್ಯ ಅನ್ನುವ ಒಬ್ಬ ನಟೋರಿಯಸ್ ಪೊಲಿಟಿಷಿಯನ್ ಅನ್ನ ತೋರಿಸ್ತಾರೆ. ಇವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ. ಇವರನ್ನ ರೈಡ್ ಮಾಡೋಕೆ ಬಂದ IT officer ಕಾಲ್ ಮೇಲೆನೆ ಬುಲ್ಡೋಜರ್ ಹತ್ತಿಸ್ಬಿಟ್ಟು ಅವರನ್ನ ಸಾಯ್ಸಾಕ್ಬಿಡ್ತಾರೆ. ಅಷ್ಟೊಂದು ನಟೋರಿಯಸ್ ಈ ಜಗ್ಗಯ್ಯ. ಸರಿ, ಜಗ್ಗಯ್ಯನ ಸ್ಟೋರಿ ಆದ್ಮೇಲೆ ಬಚ್ಚನ್ ಜಿಕ್ಕಿಯ ಲವ್ ಸ್ಟೋರಿ ಮುಂದುವರಿಯುತ್ತೆ. ಜಿಕ್ಕಿನ ಲವ್ ನಲ್ಲಿ ಬೀಳಿಸ್ಕೊಳ್ಳೋಕೆ ಬಚ್ಚನ್ ಪದೇ ಪದೇ ಟ್ರೈ ಮಾಡ್ತಿದ್ದಾರೆ. ಇವರ ಥಾಟ್ ಪ್ರೋಸೆಸ್ ಎಲ್ಲ ಜಿಕ್ಕಿಗೆ ಕೂಡ ಇಷ್ಟ ಆಗ್ಬಿಡುತ್ತೆ. ಸುಮಾರು 15-20 ನಿಮಿಷಗಳ ಫಿಲ್ಲರ್ ಸೀನ್ ನಂತರ ಇವರಿಬ್ರು ಪರಸ್ಪರ ಲವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ರು ಲವ್ ಲೆಟರ್ ಬರೆದ್ರೆ ಇವರು ಟೇಪ್ ರೆಕಾರ್ಡರ್ ಅಲ್ಲಿ ಪ್ರೀತಿ ವಾಕ್ಯಗಳನ್ನ ರೆಕಾರ್ಡ್ ಮಾಡ್ಕೊಂಡು ಕೇಳಿಸ್ಕೊಳ್ತಾರೆ ಒಬ್ರಿಗೊಬ್ರು. ಈ ನಡುವೆ ಒಂದಿನ ಜಗ್ಗಯ್ಯ ಸೀನಿಯರ್ ಪೊಲಿಟಿಷಿಯನ್ಗೆ ಅವಾಜ್ ಹಾಕ್ತಾವ್ರೆ, ನನ್ನ ತಮ್ಮನಿಗೆ ಇನ್ನೊಂದು ಸೀಟ್ ಕೊಡಿಸ್ಬೇಕು ನೀನು, ನನ್ನ ಕುಟುಂಬದಲ್ಲಿ 3-4 ಜನ ಈಗ ಆಲ್ರೆಡಿ MLA MP ಆಗಿರ್ಬೋದು, ಬಟ್ ನನ್ನ ಇನ್ನೊಬ್ಬ ತಮ್ಮನನ್ನು ನೀನು MLA ಮಾಡ್ಬೇಕು, ಹೈಕಮಾಂಡ್ ಅಷ್ಟೇ, ಯಾರು ಅಡ್ಡ ಬಂದ್ರು ಅಷ್ಟೇ, ನಾನು ಹೇಳಿದ್ದೆ ನಡಿಬೇಕು, ಯಾಕಂದ್ರೆ ಇಡೀ ಡಿಸ್ಟ್ರಿಕ್ಟ್ ನನ್ನ ಕಂಟ್ರೋಲ್ ನಲ್ಲಿದೆ ಅಂತ ಅವಾಜ್ ಹಾಕ್ತಾರೆ. ಇನ್ನು ಆ ತಮ್ಮ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟವನೇ, ಟಿಕೆಟ್ ಸಿಗ್ದಲೇ ಇದ್ರು ಸಹ ಊರೂರ್ನಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ಟವನೆ. ಈಗ ಈ ಪ್ರಚಾರ ಬಚ್ಚನ್ ರವರ ಮನೆ ಮುಂದೆನೂ ಬಂದಿದೆ. ಅಲ್ಲಿ ಒಂದು ಸ್ಟೇಜ್ ಹಾಕ್ತಾರೆ, ಭಾಷಣ ಮಾಡ್ಲಿಕ್ಕೆ ಬಚ್ಚನ್ ಮನೆಯಿಂದ ಕರೆಂಟ್ ತಗೊಳ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಬಚ್ಚನ್ ರವರ ಅಂದ್ರೆ ಅವರ ಅಪ್ಪನ ಪರ್ಮಿಷನ್ ತಗೊಳ್ಳೋದಿಲ್ಲ, ಏನೂ ಇಲ್ಲ, ಡೈರೆಕ್ಟ್ ಕನೆಕ್ಷನ್ ತಗೊಳ್ಳಿಕ್ಕೆ ಬರ್ತಾರೆ. ಬಚ್ಚನ್ ಅವರಪ್ಪ ಏನು ಎತ್ತ ಅಂತ ವಿಚಾರಣೆ ಮಾಡ್ಲಿಕ್ಕೆ ಬಂದಾಗ ಅವ್ರಿಗೆಲ್ಲ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಈ ವಿಚಾರ ಬಚ್ಚನ್ಗೆ ಗೊತ್ತಾಗುತ್ತೆ. ಗೆದ್ದ ಬಚ್ಚನ್ ಜಗ್ಗಯ್ಯನ್ ತಮ್ಮ ಅನ್ನೋದನ್ನು ನೋಡದೆ ಜಗ್ಗಯ್ಯನ್ ತಮ್ಮನ ಮೇಲೆ ಸೀಮೆಣ್ಣೆ ಸುರಿದು ಊರಿನವ್ರ ಮುಂದೆ ಎಲ್ಲ ಬೆಂಕಿ ಇಟ್ಬಿಡ್ತೀನಿ ಅಂತ ಹೆದರ್ಸಿ ಅವನ ಕಡೆಯವ್ರಿಗೆಲ್ಲ ಹೊಡೆದು ಇಡೀ ತನ್ನ ಫ್ಯಾಮಿಲಿಯ ಬಳಿ ಕ್ಷಮಾಪಣೆ ಕೇಳ್ತಾರೆ. ಇದರಿಂದ ಜಗ್ಗಯ್ಯನ್ ತಮ್ಮಂಗೆ ಅತೀವ ಅವಮಾನ ಆಗ್ಬಿಡತ್ತೆ. ಈ ಕಡೆ ಮಾರ್ವಾಡಿ ಇದರಲ್ಲ ಪಂಕಜ್ ಅವ್ರಿಗೆ ನನ್ನ ಮಗಳು ಮತ್ತೆ ಬಚ್ಚನ್ ನಡುವೆ ಏನೋ ನಡೀತಿದೆ ಅನ್ನುವ ಸಂದೇಹ ಬಂದ್ಬಿಡುತ್ತೆ. ಸೊ ಈ ಕಾರಣದಿಂದ ಮಗಳಿಗೆ ಬೇರೊಂದು ಸಂಬಂಧ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಸಂಬಂಧವನ್ನ ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತ ಜಿಕ್ಕಿ ಬಚ್ಚನ್ಗೆ ಬಂದು ಹೇಳ್ತಾರೆ. ಬಚ್ಚನ್ ಒಂದು ಪ್ಲಾನ್ ಮಾಡ್ತಾರೆ. ಇವರ ಪ್ರೇಮ ಸಂದೇಶವನ್ನ ಕ್ಯಾಸೆಟ್ ನಲ್ಲಿ ರೆಕಾರ್ಡ್ ಮಾಡ್ಬಿಟ್ಟು ಹುಡುಗ ನೋಡೋಕ್ ಬಂದಾಗ ದೇವಸ್ಥಾನದಲ್ಲಿ ಪ್ಲೇ ಮಾಡ್ಬಿಡ್ತಾರೆ. ಊರವ್ರಿಗೆಲ್ಲ ಇವರಿಬ್ಬರ ಪ್ರೇಮ ಗೊತ್ತಾಗ್ಬಿಡುತ್ತೆ. ಹುಡುಗನ್ ಮನೆಯವ್ರು ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಬಿಟ್ಟು ಹೋಗ್ತಾರೆ. ಈಗ ಬಚ್ಚನ್ ಮನೆಯವರು ಡೈರೆಕ್ಟ್ ಆಗಿ ಹೋಗ್ತಾರೆ ಪಂಕಜ್ ಮನೆಗೆ ಹುಡುಗಿನ್ ಕೇಳೋಕೆ. ಅಲ್ಲಪ್ಪ, ಬಚ್ಚನ್ ಸಸ್ಪೆಂಡ್ ಆಗೋನೆ, ಯಾವ ಕೆಲಸ ಇಲ್ಲ ಕಾರ್ಯ ಇಲ್ಲ, ಅವನಿಗೆ ನನ್ನ ಮಗಳನ್ನ ಕೊಡೋದು ಅಂತ ಬಚ್ಚನ್ ಅವರಪ್ಪ. ಆಗ ಇದ್ದಕ್ಕಿದ್ದಂತೆ ಇನ್ಕಮ್ ಟ್ಯಾಕ್ಸ್ ಆಫೀಸ್ ನಿಂದ ಇವರ ಮನೆಗೆ ಫೋನ್ ಬರುತ್ತೆ. Because Bachchan ಮನೆಯ ಫೋನ್ ನ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿರ್ತಾರೆ. ಇವ್ರು ಸಸ್ಪೆಂಡ್ ಆಗಿದ್ದ ಅದನ್ನೆಲ್ಲ ಕಟ್ ಮಾಡ್ಲಾಗಿರುತ್ತೆ. ಸೊ ಪಕ್ಕದ ಮನೆಯವರಾದ ಪಂಕಜ್ಗೆ ಕಾಲ್ ಮಾಡಿದ್ದಾರೆ IT officer. Bachchan ರವರ ಸಸ್ಪೆನ್ಷನ್ ರಿವೋಕ್ ಆಗಿದೆ, ಅವರು ಕೆಲಸಕ್ಕೆ ವಾಪಸ್ ಬರ್ತಾರೆ ಅಂತ ಹೇಳ್ತಾರೆ. ಈಗ ಅವರ ಕೈಗೆ ಕೆಲಸ ವಾಪಸ್ ಬಂತು ಅಂಡ್ ಮಗಳನ್ನ ಕೊಡ್ಲಿಕ್ಕೆ ಪಂಕಜ್ ರವರು ಕೂಡ ಸಿದ್ಧರಾದ್ರು. ಇದೇ ಖುಷಿನಲ್ಲಿ ಇದ್ದಕ್ಕಿದ್ದಂತೆ ಇಬ್ರು ಒಂದು ಡುಯೆಟ್ ಕೂಡ ಹಾಡ್ಲಿಕ್ಕೆ ಶುರು ಮಾಡ್ತಾರೆ. ಸರಿ, ಈಗ ಇವರ ಸಸ್ಪೆನ್ಷನ್ ಅನ್ನ ಯಾಕೆ ರಿವೋಕ್ ಮಾಡಿದ್ರು ಅಂದ್ರೆ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿಯ ಮನೆ ಮೇಲೆ ರೈಡ್ ಮಾಡ್ಬೇಕಾಗಿದೆ. ಯಾರದು ವ್ಯಕ್ತಿ? ಜಗ್ಗಯ್ಯ. ಜಗ್ಗಯ್ಯ ಹೆವಿ ಡೇಂಜರಸ್ ಅಂತ ಗವರ್ಮೆಂಟ್ ನವ್ರಿಗೆ ಗೊತ್ತು. ಈ ಕಾರಣದಿಂದಲೇ ಡೇರ್ ಡೆವಿಲ್ ಆಗಿರುವ ಬಚ್ಚನ್ ರನ್ನ ರೈಡ್ ಮಾಡ್ಲಿಕ್ಕೆ ಕಳಿಸ್ತಿದ್ದಾರೆ. ಈ ವಿಚಾರ ಬಚ್ಚನ್ನ ಬಾವಿ ಹೆಂಡತಿಗೆ ಗೊತ್ತಾಗುತ್ತೆ. ಮದ್ವೆ ಇನ್ 3-4 ದಿನ ಇಟ್ಕೊಂಡು ರೈಡ್ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ. ಬಟ್ ಬಚ್ಚನ್ ಹೇಳ್ತಾರೆ, ಒಂದೇ ದಿನದಲ್ಲಿ ರೈಡ್ ಬಂದ್ಬಿಡ್ತೀನಿ, ನೀನ್ ತಲೆ ಕೆಡಿಸ್ಕೊಳ್ಬೇಡ ಅಂತ. ಈ ಕಡೆ ಜಗ್ಗಯ್ಯಂಗೆ ಹೈಕಮಾಂಡ್ ಇಂದ ಕಾಲ್ ಬರುತ್ತೆ, ನಿನ್ ತಮ್ಮನ್ಗೆ ಟಿಕೆಟ್ ಕೊಡೋದಿಲ್ಲ ಅಂತ. ಜಗ್ಗಯ್ಯ ರೊಚ್ಚಿಗೆದ್ದು ಬಿಡ್ತಾನೆ, ಎಷ್ಟು ಧೈರ್ಯ ನನ್ನ ತಮ್ಮನ್ಗೆ ಟಿಕೆಟ್ ರಿಜೆಕ್ಟ್ ಮಾಡ್ಲಿಕ್ಕೆ ಅಂತ. ಆಗ ಹೈಕಮಾಂಡ್ ಅವ್ರು ಹೇಳ್ತಾರೆ, ನಿನ್ಗೆ ಯಾಕಯ್ಯ ಹೆದರ್ಕೋಬೇಕು, ಒಬ್ಬ ಆಲ್ ಸಸ್ಪೆಂಡ್ ಆಗಿರುವ IT officer ಊರ್ ಜನಗಳ ಮುಂದೆ ಎಲ್ಲ ನಿನ್ ತಮ್ಮನ್ಗೆ ಹೊಡೆದು ಅವಮಾನ ಮಾಡೋರೆ, ಹಿಂಗ್ ನಿನ್ಕಂಡ್ರೆ ಯಾರಿಗ್ ಭಯ ಐತೆ ಹೋಗಯ್ಯ. ಈಗ ಬೇಸಿಕಲಿ ಅದೇ ಹೈಕಮಾಂಡ್ ನವರು ಅವ್ರದೇ ಗೌರ್ಮೆಂಟ್ ಇರೋ ಕಾರಣದಿಂದ ಅದೇ IT officer ನ ಸಸ್ಪೆನ್ಷನ್ ಅನ್ನು ರಿವೋಕ್ ಮಾಡಿಸಿ ಈ ಜಗ್ಗಯ್ಯನ್ ಬಾಲ ಮುರಿಬೇಕು ಅಂತ ಆತನ ಮೇಲೆ ರೈಡ್ ಮಾಡಿಸಿಕೆ ಕಳ್ಸವ್ರೆ. ಈಗ ನನ್ನ ತಮ್ಮನ ಮೇಲೆ ಕೈ ಮಾಡ್ದ ಯಾರೋ IT officer ಅಂತ ಗೊತ್ತಾಗಿದ ತಕ್ಷಣ ಜಗ್ಗಯ್ಯ ರೊಚ್ಚಿಗೆದ್ದು ಬಿಡ್ತಾರೆ. ಎಲ್ಲಿದ್ರು ಆತನನ್ನು ಹುಡ್ಕೊಂಡು ಬನ್ನಿ ಅಂತ ಕಳ್ಬಿಡ್ತಾರೆ ಚೇಲಾಗಳನ್ನ. ಚೇಲಾಗಳಿಗೆ ಬಾಲೆ ಬಚ್ಚನ್ ಅವರು ಸಿಗೋದೇ ಇಲ್ಲ. ಯಾಕೆ ಅಂದ್ರೆ ಬಚ್ಚನ್ ಅವರು ರೈಡ್ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಅವರೆಲ್ಲ ಹುಡುಕ್ತಾ ಹುಡುಕ್ತಾ ನಮಗ್ ಸಿಗ್ಲಿಲ್ಲ ಅಂತ ಜಗ್ಗಯ್ಯಗೆ ಕಾಲ್ ಮಾಡ್ತಾರೆ. ಅಷ್ಟರಲ್ಲಿ ಕಾರ್ನಲ್ಲಿ ಬಚ್ಚನ್ ಡೈರೆಕ್ಟ್ ಆಗಿ ಬಂದು ಜಗ್ಗಯ್ಯ ಅವರು ಮುಂದೆ ಇಳಿತಾರೆ. ಜಗ್ಗಯ್ಯ ಹೇಳ್ತಾರೆ, ಏನಯ್ಯ ನಾನ್ ನಿನ್ನ ಊರಲ್ಲೆಲ್ಲ ಹುಡುಕ್ತಿದ್ರೆ ನೀ ನನ್ನ ಮನೆಗೆ ಬಂದ್ಬಿಟ್ಟಿದ್ಯಾ ಅಂತ. ಆಗ ಬಚ್ಚನ್ ಹೇಳ್ತಾರೆ, ನಾನು ಇಲ್ಲಿಗೆ ಸುಮ್ನೆ ಬಂದಿಲ್ಲ, ನಿನ್ನ ರೈಡ್ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತ. ಜಗ್ಗಯ್ಯ ಆವಾಜ್ ಹಾಕ್ತಾರೆ, ನನ್ನೇ ರೈಡ್ ಮಾಡೋಕ್ ಬಂದಿದ್ಯಾ, ನಾನು ಯಾರು ಅಂತ ಗೊತ್ತಾ, ಹಂಗೆ ಹಿಂಗೆ ಅಂತ. ಇದಕ್ಕೆ ಬಚ್ಚನ್ ಅವರು ವಾಪಸ್ ಡೈಲಾಗ್ ಹೊಡೆದ್ಬಿಟ್ಟು ತನ್ನ ಆಫೀಸರ್ಗಳ ಮುಖಾಂತರ ರೈಡ್ ಅನ್ನ ಶುರು ಹಚ್ಕೊಳ್ತಾರೆ. ಮನೆಯವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ಮನೆಯ ತುಂಬಾ ಹುಡುಕಾಡ್ಲಿಕ್ಕೆ ಶುರು ಮಾಡ್ತಾರೆ ಎಲ್ಲ ಆಫೀಸರ್ಗಳು. ಎಷ್ಟು ಹುಡುಕಿದ್ರು ಏನು ಸಿಗೋದೇ ಇಲ್ಲ ಗುರು, ಎಷ್ಟೊಂದು ಆಸ್ತಿ ಲೂಟ್ ಹೊಡೆದವನೆ ಅಂತ ಹೇಳ್ತಿದ್ದಾರೆ ಜನಗಳು. ಅಂದ್ರೆ ಇವ್ರ ಮನೆಯಲ್ಲಿ ಏನೂ ಸಿಗೋದೇ ಇಲ್ಲ. ಜೊತೆಗೆ ಜಗ್ಗಯ್ಯ ಕೂಡ ಟೀಸ್ ಮಾಡ್ತಾವ್ರೆ ಬಚ್ಚನ್, ನೀನ್ ಎಷ್ಟು ಹುಡ್ಕಿದ್ರು ಏನೂ ಸಿಗೋದಿಲ್ಲ ಕಣಯ್ಯ, ನಂಗೆ ಕ್ಷಮೆ ಕೇಳೋ, ನನ್ ಕಾಲು ಇಟ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು, ಖುಷಿ ಖುಷಿಯಾಗಿ ಬದುಕೋ ಹೋಗು ಅಂತ. ಬಟ್ ಬಚ್ಚನ್ ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಳ್ಳೋದಿಲ್ಲ. ನೀನ್ ಎಲ್ಲಿ ಕದ್ದಿಟ್ಟಿದ್ಯಾ ಅದನ್ನು ಹುಡುಕೆ ಹುಡುಕ್ತೀನಿ ಅಂತ ಚಾಲೆಂಜ್ ಮಾಡ್ತಾರೆ. ಜೊತೆಗೆ ತನ್ನ ಸೀನಿಯರ್ ಆಫೀಸರ್ಗೂ ಫೋನ್ ಮಾಡಿ ಹೇಳ್ಬಿಡ್ತಾರೆ, ಸಿಕ್ಕಾಪಟ್ಟೆ ಲೂಟ್ ಹೊಡೆದಿದ್ದಾನೆ, ಸಾಕಾತ್ ಆಸ್ತಿ ಸಿಕ್ಕಿದೆ, ತಗೊಂಡು ಬರ್ತೀವಿ, ಸ್ವಲ್ಪ ಟೈಮ್ ಕೊಡಿ ಅಂತ. ಸುಳ್ಳು ಸುಳ್ಳು ಹೇಳ್ತೀಯ, ಅದು ಹೆಂಗೆ ನೀನ್ ಹುಡುಗ ನಮ್ಮ ಮನೆಯಲ್ಲಿ ನಾನು ನೋಡ್ಬಿಡ್ತೀನಿ ಅಂತ ಜಗ್ಗಯ್ಯ ತನ್ನ ಕಡೆಯ ಪುಡಿ ರೌಡಿಗಳನ್ನ ಬಿಟ್ಟು ಬಚ್ಚನ್ಗೆ ಹೊಡ್ಸೋಕೆ ರೆಡಿ ಆಗ್ತಾರೆ. ಬಟ್ ಬಚ್ಚನ್ ಹೊಡ್ಸ್ಕೊಂಡ್ಬಿಡ್ತಾರ, ಮೊದ್ಲೇ ಹೀರೋ, ಎಲ್ಲರಿಗೂ ಚೆನ್ನಾಗಿ ರಿವರ್ಸ್ ಹೊಡಿತಾರೆ. ಹೊಡೆದ್ರೆ ಸರಿ ಹೋಗೋದಿಲ್ಲ, ಗನ್ ತಗೊಂಡ್ ಶೂಟ್ ಮಾಡ್ಬಿಟ್ರು ಅಂತ ಜಗ್ಗಯ್ಯ ತನ್ನ ಮಕ್ಕಳಿಗೆ ಗನ್ ಅನ್ನ ಕೊಡ್ತಾರೆ. ಆಗ ಬಚ್ಚನ ಗನ್ನನ್ನ ಕಿತ್ಕೊಳ್ಳಿಕ್ಕೆ ಹೋಗ್ತಾರೆ. ಗನ್ ಕಿತ್ಕೊಳ್ಳೋ ಹೊಡೆ ಬಡಿದಾಟದಲ್ಲಿ ಗನ್ನು ಮಿಸ್ಫೈರ್ ಆಗ್ಬಿಡತ್ತೆ, ಬುಲೆಟ್ ಹೋಗಿ ಮೋಲ್ಡ್ಗೆ ಬಡಿಯತ್ತೆ. ಆಗ ಮೋಲ್ಡ್ ನ ಒಳಗಡೆಯಿಂದ ಚಿನ್ನದ ನಾಣ್ಯಗಳು ಉದುರು ಬೀಳ್ತವೆ. ಆಗ ಗೊತ್ತಾಗತ್ತೆ ಮೋಲ್ಡ್ ನಲ್ಲಿ ಈತ ಬಚ್ಚಿಟ್ಟಿದ್ದಾನೆ ಗೋಲ್ಡ್ ಅನ್ನ ಅಂತ. ಇನ್ನೊಂದ್ ಶಾರ್ಟ್ ಗನ್ ಅನ್ನ ತಗೊಂಡು ಮೋಲ್ಡ್ ತುಂಬಾ ಶೂಟ್ ಮಾಡ್ತಾರೆ. ಎಷ್ಟೊಂದು ನಾಣ್ಯಗಳು ಸುರಿತವೆ. ತನ್ನ ಆಫೀಸರ್ ಗಳಿಗೆ ಹೇಳಿ ಎಲ್ಲಾ ಮೋಲ್ಡ್ ಗಳನ್ನ ಚೆಕ್ ಮಾಡಿಸ್ಲಿಕ್ಕೆ ಶುರು ಮಾಡ್ತಾರೆ ಬಚ್ಚನ್. ಜಗ್ಗಯ್ಯ ಊರ್ಕೊಳ್ತಾನೆ, ಛೇ ನನ್ ಸೀಕ್ರೆಟ್ ಗೊತ್ತಾಗೋಯ್ತು ಅಂತ. ಈಗ ಜಗ್ಗಯ್ಯ ಬಚ್ಚನ್ನ ಸಪರೇಟ್ ಕರ್ಕೊಂಡ್ ಬಂದು, ಯಾಕಯ್ಯ ರೈಡು ರೈಡು ಅಂತ ರೈಡ್ ಮಾಡಿಸ್ತಿದ್ಯಾ, ನಿನ್ಗೊಂದ್ 5 ಲಕ್ಷ ದುಡ್ಡು ಕೊಡ್ತೀನಿ, ಪ್ಲೀಸ್ ರೈಡ್ ಅನ್ನ ಮುಗಿಸ್ಬಿಟ್ಟು ಮನೆಗೆ ಹೋಗು ಅಂತ ಹೇಳ್ತಾರೆ. ಬಚ್ಚನ್ ರೋಚ್ಕೆ ಬಿಡ್ತಾರೆ, ನನ್ಗೆ ಲಂಚ ಕೊಡೋಕ್ ಬಂದಿದ್ಯಾ, ಅಷ್ಟೇ ನಿನ್ಗೊಂದ್ ಗತಿ ಕಾಣಿಸ್ಬಿಡ್ತೀನಿ ಅಂತ. ನೀನ್ ಲಂಚ ತಗೊಂಡ್ಲಿಲ್ಲ ಅಂದ್ರೇನು ನಿನ್ ಚೇಲಗಳು ತಗೊಳ್ತಾರೆ ಅಂತ ಹೇಳಿ ಜಗ್ಗಯ್ಯ ಈಗ ಜೂನಿಯರ್ ಆಫೀಸರ್ಗಳ ಕಡೆಗೆ ತಿರ್ತಾರೆ. ನೋಡ್ರಪ್ಪ, ನಾನ್ ಸರಿ ಇಲ್ಲ ಮನುಷ್ಯ, ಇವನ್ ಮಾತ್ ಕೇಳ್ಕೊಂಡು ನೀವು ರೈಡ್ ಮಾಡೋದೆಲ್ಲ ಸರಿ ಇಲ್ಲ, ನಿಮ್ಗೆಲ್ಲ ಎಷ್ಟ್ ಬೇಕೋ ದುಡ್ಡು ಕೊಟ್ಟು ಬಿಡ್ತೀನಿ, ರೈಡ್ ಅನ್ನ ನಿಲ್ಸಿ ಮನೆ ಕಡೆ ಹೋಗ್ಬಿಡಿ ಅಂತ ಹೇಳ್ತಾರೆ. ಈಗ ಜೂನಿಯರ್ ಆಫೀಸರ್ಗಳೆಲ್ಲ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನಮಗೆ ಬರೋ ಸಂಬಳ ಇಷ್ಟೇ ಇಷ್ಟು, ಈತ ಕೊಡುವ ದುಡ್ಡು ಎಷ್ಟೊಂದು, ಅದನ್ನ ತಗೊಂಡು ಆರಾಮಾಗಿ ಸೆಟ್ಲ್ ಆಗ್ಬೋದು, ರೈಡ್ ಮಾಡೋದನ್ನ ನಿಲ್ಲಿಸ್ಬಿಡೋಣ, ಈತ ಕೊಡುವ ದುಡ್ಡನ್ನ ತಗೊಂಡು ಹೋಗ್ಬಿಡೋಣ ಡಿಸೈಡ್ ಮಾಡ್ತಾರೆ. ಆಗ ಬಚ್ಚನ್ ಹೇಳ್ತಾರೆ, ನೋಡ್ರಿ ನಮಗ್ ಸಿಗಿರೋದು ಇನ್ನು ಕಡಿಮೆ ದುಡ್ಡು, ಕಡಿಮೆ ದುಡ್ಡಿಗೆ ಈತ ಇಷ್ಟೊಂದು ಆಫರ್ ಮಾಡ್ತಿದ್ದಾನೆ ಅಂದ್ರೆ ಇರೋ ಬರೋದ್ನೆಲ್ಲ ನಾವು ಸೀಸ್ ಮಾಡಿದ್ರೆ ಇನ್ನೂ ಜಾಸ್ತಿ ಆಫರ್ ಮಾಡಬಹುದು, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡೋಣ ಸಿಕ್ಕಿದ್ದನ್ನೆಲ್ಲ ರೈಡ್ ಮಾಡೋಣ ಅಂತ ಇವರು ಮತ್ತೊಂದು ರಿವರ್ಸ್ ಆಸೆನ ತುಂಬಿಸ್ತಾರೆ ತನ್ನ ಜೂನಿಯರ್ ಆಫೀಸರ್. ಎಲ್ರು ದುಡ್ಡಿನ ಆಸೆಗೋಸ್ಕರ ರೈಡ್ ಮಾಡೋದನ್ನ ಮುಂದುವರಿಸ್ತಾರೆ. ಇನ್ನು ಇವ್ರ ಮನೇಲಿ ಜಗ್ಗಯ್ಯ ಅವ್ರ ಅಮ್ಮ ಕೂಡ ಇರ್ತಾರೆ. ಅಂದ್ರೆ ಇವ್ರಿಗೆಲ್ಲ ಅಜ್ಜಿ ಅಜ್ಜಿ ಕುತ್ಕೊಂಡು ಒಂದ್ ರೂಮ್ ನಲ್ಲಿ ಸಪರೇಟ್ ಹಾಡ್ ಕೇಳ್ತಾವ್ರೆ. ಅಜ್ಜಿಯನ್ನ ವಿಚಾರಣೆ ಮಾಡೋಣ ಅಂತ ಬಚ್ಚನ್ ಅವರು ಅಜ್ಜಿ ಹತ್ರಕ್ಕೆ ಹೋಗ್ತಾರೆ. ಅಜ್ಜಿಯ ಹಾಡನ್ನ ಸ್ಟಾಪ್ ಮಾಡ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಯಾಕಯ್ಯ ಬಂದಿದ್ಯಾ ಅಂತ. ಇವ್ರು ಹೇಳ್ತಾರೆ, ನಾನು ರೈಡ್ ಮಾಡೋಕ್ ಬಂದಿದ್ದೀನಿ ಅಂತ. ನೀನ್ ರೈಡ್ ಮಾಡೋಕೇನೋ ಬಂದಿದ್ಯಾ, ಬಟ್ ನನ್ನ ಹಾಡನ್ನ ಯಾಕೆ ಸ್ಟಾಪ್ ಮಾಡಿದೆ? ನಾನು ನಮ್ಮ ಮನೆಯ ಹಿಂಬದಿಯಲ್ಲಿರುವ ಗೋಡೆ ಪಕ್ಕದ ಶಂಕರನ್ನ ನೆನೆಸ್ಕೊಂಡು ಹಾಡ್ ಕೇಳ್ತಿದ್ರೆ ಅದನ್ನೆಲ್ಲ ಹಾಳ್ ಮಾಡಿದ್ಯಾ. ಈಗ ನಾನು ಶಂಕರ್ ಹತ್ರ ಮಾತಾಡ್ಲಿಕ್ಕೂ ಆಗೋದಿಲ್ಲ. ಅಷ್ಟೊಂದು ಉದ್ದವಾಗಿ ಗೋಡೆಯನ್ನ ಕಟ್ಟಿಬಿಟ್ಟಿದ್ದಾರೆ ವರ್ಷ ವರ್ಷಕ್ಕೂ, ಅಂದ್ರೆ ವರ್ಷ ವರ್ಷಕ್ಕೂ ಬೆಳೆಸ್ತಾವ್ರ ಗೋಡೆನ. ಇಂಥ ಸಿಚುವೇಶನ್ ಅಲ್ಲಿ ಹಾಡ್ ಕೇಳೋಕ್ಕೂ ಬಿಡ್ತಿಲ್ವಾ ಅಂತ ಈಗ ಬಚ್ಚನ್ಗೆ ಫ್ಲಾಶ್ ಆಗುತ್ತೆ. ಗೋಡೆನ ಮೇಲಕ್ ಮೇಲಕ್ಕೆ ಏರಿಸ್ತಾವ್ರೆ ಅಂದ್ರೆ ಅದ್ರೊಳಗಡೆನೂ ನಿಧಿ ಇರ್ಬೇಕು ಅಂತ. ಸೊ ಅಜ್ಜಿಯಿಂದ ಗೋಡೆಯ ಇನ್ಫಾರ್ಮೇಶನ್ ಅನ್ನ ತಗೊಳ್ತಾರೆ. ಗೋಡೆನ ಹೊಡಿಯೋಕ್ ಹೋಗ್ತಾರೆ. ಆದ್ರೆ ಅಷ್ಟರಲ್ಲಿ ಸಾಯಂಕಾಲ 6 ಗಂಟೆ ಆಗಿದೆ. 6 ಗಂಟೆ ಆದ್ಮೇಲೆ ರೈಡ್ ಮಾಡಂಗಿಲ್ಲ ರೂಲ್ಸ್ ಪ್ರಕಾರ. ಸೊ ಮನೆಯವರೆಲ್ಲ ಇವರು ಗೋಡೆಯನ್ನ ಹೊಡೆಯೋದನ್ನ ನಿಲ್ಲಿಸ್ತಾರೆ. ಅಂಡ್ ಅದ್ ಹೆಂಗೆ ಈ ರಾತ್ರಿಯನ್ನ ನೀನು ದಾಟಿ ನಾಳೆ ರೈಡ್ ಮಾಡ್ತೀಯೋ ನೋಡ್ತೀನಿ ಅಂತ ಅವಾಜ್ ಹಾಕ್ತಾರೆ. ಸರಿ ಅಂತ ಹೇಳಿ ಎಲ್ರು ಅವತ್ ರಾತ್ರಿ ಊಟ ಮಾಡಿ ಮಲಗ್ತಾರೆ. ಬೆಳಿಗ್ಗೆ ಬಚ್ಚನ್ ಇನ್ನು ಎದ್ದೇ ಇರೋದಿಲ್ಲ. ಇವರ ಮುಖಕ್ಕೆ ನೀರೆರ್ಸಿ ಎಬ್ರಿಸ್ತಾರೆ. ಯಾರು? ಜಗ್ಗಯ್ಯ ಅವರು. ಅಂಡ್ ಹೇಳ್ತಾರೆ, ಏನು ನೆನ್ನೆ ಎಲ್ಲ ಸಿಕ್ಕಾಪಟ್ಟೆ ರೈಡ್ ಮಾಡ್ಬಿಟ್ಟಿದ್ದಲ್ಲ, ದುಡ್ಡೆಲ್ಲ ಎಲ್ಲಿದೆ ಈಗ? ಯಾವ್ದೋ ಒಂದು ರೂಮ್ ಅಲ್ಲಿ ಕೂಡ್ ಹಾಕಿದ್ದೆ ತಾನೆ ನೀನೆಲ್ಲ ಸಂಪತ್ತನ್ನ. ಆ ರೂಮ್ ನಲ್ಲಿ ಈಗ 1 ರೂಪಾಯಿ ದುಡ್ಡು ಇಲ್ಲ, ಒಂದು ನಗ ನಾಣ್ಯ ಕೂಡ ಇಲ್ಲ. ಅಂದ್ರೆ ನೀನೇ ಎಲ್ಲ ದುಡ್ಡನ್ನ ಲೂಟ್ ಮಾಡಿದ್ಯಾ ತಾನೆ? ಎಲ್ಲ ದುಡ್ಡನ್ನ ನೀನೊಬ್ನೇ ನುಂಗ ಹಾಕ್ಬಿಟ್ಟು ನಿನ್ನ ಜೂನಿಯರ್ ಆಫೀಸರ್ಸ್ ಗಳಿಗೆಲ್ಲ ಚೊಂಬ್ ಕೊಡ್ಬೇಕು ಅಂತ ಪ್ಲಾನ್ ಹಾಕಿದ್ಯಾ ತಾನೆ ಅಂತ ಜೂನಿಯರ್ ಆಫೀಸರ್ನೆಲ್ಲ ಎತ್ತು ಕಟ್ಟಿ ಬಿಡ್ತಾನೆ ಬಚ್ಚನ್ ವಿರುದ್ಧ ಜಗ್ಗಯ್ಯ. ಜೂನಿಯರ್ಸ್ ಕೂಡ ಜಗ್ಗಯ್ಯನ ಮಾತನ್ನ ನಂಬ್ಕೊಂಡ್ಬಿಡ್ತಾರೆ. ಏನ್ ಸಾರ್ ನಮ್ಗೆಲ್ಲ ಜಾಸ್ತಿ ಭಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗೆಲ್ಲ ನೀವೇ ನುಂಗ್ ಹಾಕ್ಬಿಟ್ರ ಅಂತ ಇವ್ರು ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಮಾಡ್ತಾರೆ. ಆಗ ಬಚ್ಚನ್ ಇರಪ್ಪ ಮ್ಯಾಜಿಕ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಒಂದ್ ರೂಮಿನ ಬಾಗಿಲನ್ನ ತೆಗಿತಾರೆ. ಅದ್ರೊಳಗಡೆ ಒಂದಷ್ಟು ರೌಡಿಗಳನ್ನ ಕಟ್ ಹಾಕಿ ಕೂಡ್ ಹಾಕ್ಲಾಗಿರುತ್ತೆ. ಇನ್ಫ್ಯಾಕ್ಟ್ ನಿನ್ನೆ ರಾತ್ರಿ ಜಗ್ಗಯ್ಯ ಕಡೆಯವರು ಈ ಆಸ್ತಿಯನ್ನೆಲ್ಲ ಲೂಟ್ ಮಾಡ್ಕೊಂಡು ಬೇರೆ ಕಡೆ ತಗೊಂಡು ಹೋಗೋಣ ಅಂತ ಬಂದಿರ್ತಾರೆ. ಬಚ್ಚನ್ ಅವ್ರಿಗೆಲ್ಲ ಹೊಡೆದು ಕೂಡ್ ಹಾಕಿದ್ದಾರೆ, ಎಲ್ಲ ಆಸ್ತಿಯನ್ನ ಬಚ್ಚಿಟ್ಟಿದ್ದಾರೆ. ಇದನ್ನೆಲ್ಲ ಕೇಳಿದ ಜೂನಿಯರ್ ಆಫೀಸರ್ಸ್ಗೆ ಶೇಮ್ ಆಗುತ್ತೆ. ಜಗ್ಗಯ್ಯನ್ ಕಡೆಯವರು ಉರ್ಕೊಳ್ತಾರೆ ಮತ್ತೊಂದಷ್ಟು. ಆಗ ಮತ್ತೊಂದು ಫೈಟ್ ನಡೆಯುತ್ತೆ. ಈ ಫೈಟ್ ನಲ್ಲಿ ಹೇಗೆ ಬಚ್ಚನ್ ಅವರು ವಿನ್ ಆಗ್ತಾರೆ. ಈ ಕಡೆ ಜಿಕ್ಕಿ ಗಂಡ ಇನ್ನೂ ಬರ್ಲಿಲ್ಲ ಅಂತ ಗಾಬರಿ ಆಗಿದ್ದಾರೆ. ಗಂಡ ಹೋಗಿರೋದು ಜಗ್ಗಯ್ಯನ ಮನೆ ರೈಡ್ ಮಾಡ್ಲಿಕ್ಕೆ ಅಂತ ಗೊತ್ತಾಗುತ್ತೆ. ಜಗ್ಗಯ್ಯಗೂ ಮತ್ತೆ ಜಿಕ್ಕಿ ಅವರ ಅಪ್ಪನಿಗೂ ಸ್ನೇಹ ಇರತ್ತೆ. ಅಪ್ಪನ ಯೂಸ್ ಮಾಡ್ಕೊಂಡು ಹೇಗಾದ್ರೂ ಜಗ್ಗಯ್ಯನ ವಾಪಸ್ ಬಚ್ಚನ್ನ ವಾಪಸ್ ಕಳಿಸ್ಲಿಕ್ಕೆ ಜಗ್ಗಯ್ಯಂಗೆ ಇನ್ಫ್ಲೂಯೆನ್ಸ್ ಮಾಡಿ ಅಂತ ಹೇಳ್ತಾರೆ. ಅಂಡ್ ಬಚ್ಚನ್ ಜೊತೆ ಮಾತನಾಡಿ ಫೋನ್ ನಲ್ಲಿ ಒಂದು ರೊಮ್ಯಾನ್ಸ್ ಏನದು ರೊಮ್ಯಾಂಟಿಕ್ ಸಾಂಗ್ ನ ಕನ್ಸ್ ಕೂಡ ಕಂಡು ಬಿಡ್ತಾರೆ. ಕರ್ವಾ ಚೌತು ಮುಗಿಸಿ ಗಂಡನ ಮುಖವನ್ನ ನೋಡ್ಬೇಕು ಅಂತ ಡೈರೆಕ್ಟ್ ಜಗ್ಗಯ್ಯನ ಮನೆಗೆ ಹೋಗ್ಬಿಡ್ತಾರೆ ಜಿಕ್ಕಿ. ಅಂಡ್ ಜಗ್ಗಯ್ಯನ ಕೇಳ್ಕೊಂತಾರೆ, ಹೇಗಾದ್ರೂ ಮಾಡಿ ನನ್ನ ಗಂಡನ ಮದುವೆ ಆಗೋ ಅಷ್ಟರಲ್ಲಿ, ಮದುವೆ ಅಷ್ಟರಲ್ಲಿ ವಾಪಸ್ ಕಳಿಸ್ಬಿಡಿ ಅಂತ. ಜಗ್ಗಯ್ಯಂಗೆ ಈಗ ಐಡಿಯಾ ಬರುತ್ತೆ, ಬಚ್ಚನ್ಗುನು ಒಂದು ವೀಕ್ನೆಸ್ ಇದೆ ಅಂತ. ಸೊ ತನ್ನ ರೌಡಿಗಳನ್ನೆಲ್ಲ ಕಳಿಸಿ ಜಿಕ್ಕಿಯನ್ನ ಜಿಕ್ಕಿ ಮನೆಯವರನ್ನೆಲ್ಲ ಹಾಸ್ಟೇಜ್ ಕ್ರೈಸಿಸ್ಗೆ ತಗೊಂಡು ಬಂದ್ಬಿಡ್ತಾನೆ. ಅಂಡ್ ಬಚ್ಚನ್ಗೆ ಅವಾಜ್ ಹಾಕ್ತಾನೆ, ನೀನು ನನ್ನ ರೈಡನ್ನ ನಿಲ್ಲಿಸಲಿಲ್ಲ ಅಂದ್ರೆ ನೀನು ಹೆಂಡತಿ ಮನೆಯವ್ರನ್ನೆಲ್ಲ ಮುಗಿಸ್ಬಿಡ್ತೀನಿ ಅಂತ. ಬಟ್ ಬಚ್ಚನ್ ಇದಕ್ಕೆಲ್ಲ ಹೆದರೋದಿಲ್ಲ. ಹೊರಗಡೆ ಇರುವ ತನ್ನ ಮತ್ತೊಬ್ಬ ಜೂನಿಯರ್ ಆಫೀಸರ್ಗೆ ಹೇಳ್ತಾರೆ ಈ ತರ ಸಿಚುವೇಶನ್ ಕ್ರಿಯೇಟ್ ಆಗಿದೆ ಅಂತ. ಆ ಜೂನಿಯರ್ ಆಫೀಸರ್ ಜಿಕ್ಕಿ ಮನೆಗೆ ಹೋಗಿ ಎಲ್ಲರನ್ನ ಬಿಡಿಸ್ತಾರೆ. ರೌಡಿಗಳ ಹೆಡೆಮರಿ ಕಟ್ಟಿ ಮನೆಯಿಂದ ಓಡಿಸ್ತಾರೆ. ಈ ವಿಚಾರ ಜಗ್ಗಯ್ಯಂಗೆ ಗೊತ್ತಾಗುತ್ತೆ. ಜಗ್ಗಯ್ಯ ಮತ್ತೆ ಉರ್ಕೊಳ್ತಾರೆ, ನಾನು ಈ ಮನೆಯಿಂದ ಕಾಲನ್ನ ಆಚೆ ಇಟ್ಟಿದ್ದ ದಿನ ನಿನ್ಗೊಂದ್ ಗತಿ ಕಾಣಿಸ್ತೀನಿ ಕಣೋ ಬಚ್ಚನ್ ಅಂತ ಅವಾಜ್ ಹಾಕ್ತಾರೆ. ಬಚ್ಚನ್ ಹೇಳ್ತಾರೆ, ಯಾವತ್ತೋ ಯಾಕಪ್ಪ, ಇವತ್ತೇ ಹೋಗು ನೀನು, ಅದೇನ್ ಕಿತ್ ದಬಾಕತಿಯ ದಬಾಕು, ನೀನೆಲ್ಲ ರಾಜಕೀಯದವರ ಇನ್ಫ್ಲೂಯೆನ್ಸ್ ತಗೊಂಬ, ಏನ್ ಮಾಡಿದ್ರು ನಾನು ರೈಡನ್ನ ನಿಲ್ಸೋದಿಲ್ಲ ಅಂತ. ಸರಿ ಅಂತ ಹೇಳಿ ಡೈರೆಕ್ಟ್ ಡೆಲ್ಲಿಗೆ ಹೊರಟು ಬಿಡ್ತಾರೆ ಜಗ್ಗಯ್ಯ. ಜೂನಿಯರ್ ಆಫೀಸರ್ಸ್ ಕೇಳ್ತಾರೆ, ಯಾಕೆ ಕಳ್ಬಿಟ್ರಿ ಅವರನ್ನ ಅಂತ. ಅರೆ ಅವನು ಇಲ್ಲಿರೋವರೆಗೂ ಅವನ ಧೈರ್ಯದ ಮೇಲೆ ಯಾರು ಬಾಯ್ ಬಿಡೋದಿಲ್ಲ, ಅವನು ಹೊರಟ ಮೇಲೆ ಇನ್ನೂ ಎಲ್ಲೆಲ್ಲ ಆಸ್ತಿ ಮಾಡ್ಗೋರೆ, ಒಡವೆ ಮಡಗಿದ್ದಾರೆ ಅಂತ ಮನೆಯವ್ರು ಬಾಯ್ ಬಿಡ್ತಾರೆ, ಸುಮ್ನಿರು ಅಂತ ಹೇಳಿ ಮನೆಯವರ ಬಾಯ್ ಬಿಡಿಸಿ ಎಲ್ಲೆಲ್ಲಿ ಹುದುಗಿಸಿಟ್ಟಿದಾರೋ ಹಣ, ಒಡವೆ, ಸಂಪತ್ತನ್ನೆಲ್ಲ ಹೊರ ತೆಗಿಸ್ತಾರೆ. ಆ ಕಡೆ ಜಗ್ಗಯ್ಯ ಸಿಎಂ ಇಂದ ಕಾಲ್ ಮಾಡಿಸ್ತಾರೆ, ಡೆಲ್ಲಿಯಿಂದ ಕಾಲ್ ಮಾಡಿಸ್ತಾರೆ, ಯಾರ ಕಾಲ್ಗೂ ಬಗ್ಗೋದಿಲ್ಲ. Mr. Bachchan ಅವರು ಯಾರೇ ನನ್ಗೆ ಆರ್ಡರ್ ಕೊಡಬೇಕು ಅಂದ್ರೂ ರಿಟರ್ನ್ ಆರ್ಡರ್ ಕೊಡಿ, ಆಮೇಲೆ ನಾನು ಸ್ಟಾಪ್ ಮಾಡ್ತೀನಿ ರೈಡ್ ಅನ್ನ ಅಂತ ಹೇಳ್ತಾರೆ. ಯಾರು ರಿಟರ್ನ್ ಆರ್ಡರ್ ಕೊಡ್ಲಿಕ್ಕೆ ಒಪ್ತಿಲ್ಲ, ಯಾಕಂದ್ರೆ it's an offence ಅಂತ. ಈಗ ಇವರ ರೈಡ್ ಮುಗಿಯತ್ತೆ, ಎಲ್ಲ ಮಹಜರ್ ಮಾಡ್ಲಾಗತ್ತೆ, ಎಷ್ಟೆಷ್ಟು ಸಿಕ್ಕಿದೆ ಅಂತ ಅಕೌಂಟ್ ಎಲ್ಲ ಸಿಗತ್ತೆ. ಎಲ್ಲ ಸೀಸ್ ಮಾಡ್ಕೊಂಡು ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಅಂತ ಒಂದು ಲಾರಿಯನ್ನ ತಗೊಂಡು ಬರ್ತಾರೆ. ಈಗ ಜಗ್ಗಯ್ಯನ ಕಡೆಯವರು ಪ್ಲಾನ್ ಹಾಕೋರೆ, ಒಂದಷ್ಟು ರೌಡಿಗಳನ್ನ ಕಳಿಸಿ ಆ ಲಾರಿನೇ ಎತ್ತಕೊಂಡ್ಬಿಡೋಣ ಅಂತ. ಬಟ್ ಬಚ್ಚನ್ ಸಿಕ್ಕಾಪಟ್ಟೆ ಬ್ರಿಲಿಯಂಟು. ಅದೇ ತರ ಲಾರಿ ಇರುವ ಮತ್ತೊಂದು ಲಾರಿಯನ್ನ ತಗೊಂಡು ಜಗ್ಗಯ್ಯನ ಕಡೆಯವ್ರನ್ನ ದಿಕ್ಕು ತಪ್ಪಿಬಿಡ್ತಾರೆ. ಜಗ್ಗಯ್ಯನ ಚೇಲಾಗಳಿಗೆಲ್ಲ ಹೊಡಿತಾರೆ. ಆ ಕಡೆ ಇವರ ಮದುವೆ ಮನೆಯಲ್ಲಿ ಇವರ ಮದುವೆಗೆ ಎಲ್ಲ ಸಿದ್ಧತೆಗಳು ನಡೀತಿವೆ. ಇಲ್ಲಿ ಇವರು ಹೊಡೆದಾಡ್ತಿರೋದ್ರಿಂದ ಮದುವೆ ಡಿಲೇ ಆಗಿದೆ. ಮದುವೆ ಮನೆಯವರೆಲ್ಲ ಆತಂಕ ಪಟ್ಕೊಂಡಿರ್ತಾರೆ. ಬಟ್ ಬಚ್ಚನ್ ಯಾವುದನ್ನು ಲೆಕ್ಕಿಸದೆ ಎಲ್ಲ ರೌಡಿಗಳಿಗೂ ಹೊಡೆದು ಸೀಸ್ ಮಾಡಿರುವ ಆಸ್ತಿಯನ್ನ IT ಡಿಪಾರ್ಟ್ಮೆಂಟ್ಗೆ ತಲುಪಿಸಿ ಆನ್ ಟೈಮ್ ಮದುವೆ ಮನೆಗೆ ಬರ್ತಾರೆ. ಮದುವೆಯನ್ನ ಅಟೆಂಡ್ ಮಾಡ್ಲಿಕ್ಕಲ್ಲ, ಮದುವೆ ಆಗ. ಮೂವಿ ಫೈನಲ್ ಸೀನ್ ನಲ್ಲಿ ನಮಗೆ ಮತ್ತೊಮ್ಮೆ ಗೊತ್ತಾಗುತ್ತೆ ಜಗ್ಗಯ್ಯ ಸೆಂಟ್ರಲ್ ಹೈಕಮಾಂಡ್ ನ ಎದುರಾಕೊಂಡಿದ್ದಕ್ಕೆ ಆತನ ಮೇಲೆ IT raid ಆಗಿದೆ ಅಂತ. ಇದು Mr. Bachchan ಮೂವಿ ಕತೆ. Thank you so much watching. Take care, bye. Jai Hind, Jai Karnataka.